Hi hello welcome to YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಷ್ಟಾಗಿದೆ ಅಂದರೆ ಟೈಮ್ ಎಂಟೂವರೆ, ಕರೆಕ್ಟಾಗಿ ಎಂಟೂವರೆ ಆಗಿದೆ. ಎಲ್ಲರ ಮನೇಲೂ ಟಿಫನ್ ಟಿಫನ್ ಮುಗೀತು. ಟಿಫನ್ ಏನು ಮಾಡಿದ್ದೆ ಅಂದರೆ ಚಪಾತಿ ಮತ್ತು ಸೋರೆಕಾಯಿ ಪಲ್ಯ ಮಾಡಿದ್ದೆ. ಟಿಫನ್ ಎಲ್ಲ ಆಯಿತು. ನಿಮ್ಗಳದ್ದು ಟಿಫನ್ ಆಗಿರುತ್ತೆ ಅನ್ಕೋತೀನಿ, ಯಾಕೆಂದರೆ ಮನೆಯಲ್ಲಿ ಸ್ಕೂಲಿಗೆ ಹೋಗೋ ಮಕ್ಳು ಇರ್ತಾರೆ ಮತ್ತು ಕೆಲ್ಸಕ್ಕೆ ಹೋಗೋರು ಇರ್ತಾರೆ. ಹಾಗಾಗಿ ಎಂಟೂವರೆ ಒಂಬತ್ತು ಗಂಟೆ ಹೊತ್ತಿಗೆ ಟಿಫನ್ ಆಗಿರುತ್ತೆ ಎಲ್ಲರ ಮನೆಯಲ್ಲೂ ಸಾಮಾನ್ಯ. ಅಂದರೆ ರಜೆ ಟೈಮಲ್ಲಿ ಆಗಿರಲ್ಲ, ಇವತ್ತು ರಜಾ ಇಲ್ವಲ್ಲ, ಹಾಗಾಗಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬೇಗ ಬೇಗ ಟಿಫನ್ ಎಲ್ಲರದ್ದು ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ನಂದು ಟಿಫನ್ ಆಯಿತು, ಬಟ್ ತಿಂದಿಲ್ಲ ಇನ್ನು, ಇವಾಗ ತಿನ್ನಬೇಕು. ಅದಕ್ಕೆ ವೀಡಿಯೋ ಮಾಡ್ಕೊಂಡೆ ತಿನ್ನೋಣ, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ವೀಡಿಯೋಗಳನ್ನ ಯಾಕೋ ಡೈಲಿ ಹಾಕೋಕ್ಕೆ ಆಗ್ತಾಯಿಲ್ಲ ಫ್ರೆಂಡ್ಸ್. ಏನಕ್ಕೆ ಅಂದರೆ ಏನು ವೀಡಿಯೋ ಮಾಡೋದು ಅನ್ನೋದೇ ಗೊತ್ತಾಗ್ತಾಯಿಲ್ಲ ನನಗೆ. ಹಂಗಾಗಿ ಒಬ್ಬಳೇ ಇರ್ತೀನಿ ನಾವು, ಏನು ವೀಡಿಯೋ ಯಾರಾದರೂ ಜೊತೆಗಿದ್ರೆ ಅಟ್ಲೀಸ್ಟ್ ಮಾತಾಡ್ಕೊಂಡಾದರೂ ವೀಡಿಯೋ ಡೈಲಿ ಲಾಗ್ ಥರನಾದರೂ ಮಾಡ್ಬೋದು. ಏನು ಮಾಡೋದು, ಡೈಲಿ ಅದೇ ಪಾತ್ರೆ ತೊಳೆಯೋದು, ಅದೇ ಬಟ್ಟೆ ತೊಳೆಯೋದು, ಅದೇ ಮನೆ ಒರೆಸೋದು, ಏನು ಹಾಕೋಣ, ಅದನ್ನೇ ಹಾಕ್ಬೇಕಷ್ಟೇ. ಇಲ್ಲಾಂದರೆ ಎಲ್ಲಾರ ಹೊರಗಡೆ ಹೋಗಿದ್ದಾದ್ರೂ ಹಾಕ್ಬೋದು ವೀಡಿಯೋನ, ಎಲ್ಲೂ ಹೊರಗಡೆನೂ ಹೋಗ್ತಾಯಿಲ್ಲ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಇವತ್ತು ಸಂಜೆ ಸೊ ಆಂಜನೇಯ ದೇವಸ್ಥಾನದಲ್ಲಿ ಪೂಜೆ ಇದೆ. ಕಾವ್ಯರ ಮನೇಲಿ ಇವತ್ತು ಪೂಜೆ ಮಾಡಿಸ್ತಾ ಇದ್ದಾರೆ. ಅಲ್ಲಿಗೆ ಎಲ್ಲರೂ ಬಂದರೆ ಸ್ವಲ್ಪ ವೀಡಿಯೋ ಮಾಡೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನೇನು ಇರುತ್ತೆ ಅಂತ ತೋರಿಸ್ತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡ್ದಲೇ ವಿಡಿಯೋ ನೋಡಿ ಪ್ಲೀಸ್ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬರ್ ಆಗಿ ಒಂದು ಲೈಕ್ ಮಾಡಿ, ಓಕೆನಾ? ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಂದರೆ ನಾನು ಪಾರ್ಟ್ ಒಳಗಡೆ ಒಂದು ಕರ್ಬೇವಿನ ಸೊಸೆ ಇತ್ತು ಅಂದ್ಬಿಟ್ಟು ಕರ್ಬೇವಿನ ಸೊಸೆ ಹಾಕಿದ್ದೆ. ಆ ಪಾರ್ಟ್ ಒಳಗಡೆ ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಆದರೆ ಇವಾಗ ನೆಲಕ್ಕೆ ಹಾಕಿದ್ದೀನಿ, ನೋಡೋಣ ಬಂದಿದೆಯೇ ಏನು ಅಂತ ನೋಡ್ತೀನಿ. ಚೆನ್ನಾಗಿ ಬಂದಿದೆಯಾ? ಹಾಕಿ ಒಂದು ವಾರ ಆಯಿತು, ಬಟ್ ನೋಡೋಕ್ಕೆ ಅಂತ ಹೋಗಿಲ್ಲ ನಾನು. ಇವಾಗ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಏನು ಅಂತ ತೋರಿಸ್ತೀನಿ. ನೋಡಿ, ಇಷ್ಟುದ್ದನೇ ಇದ್ದಿದ್ದು ಪಾರ್ಟ್ ಒಳಗಡೆಯಿಂದ ಕಿತ್ಬಿಟ್ಟು ನೀಟಾಗಿ ಗೊಬ್ಬರ ಎಲ್ಲನೂ ಹಾಕ್ಬಿಟ್ಟು ನೆಟ್ಟಿದೆ. ಬಟ್ ಚೆನ್ನಾಗಿ ಬಂದಿದೆ, ಗಿಡ ಬರ್ತಾಯಿದೆ, ಒಣಗಿಲ್ಲ. ಒಂದು ವಾರದ ಮೇಲೆ ಆಯಿತು ಈ ಗಿಡ ಹಾಕಿ. ಪಾರ್ಟನ್ನ ಸುತ್ತಲೂ ಒಡೆದ್ಬಿಟ್ಟು ನೋಡಿ ಇಲ್ಲೆಲ್ಲ ಬಿದ್ದಿದ್ದಾವೆ. ಈ ಥರ ಎಲ್ಲನೂ ಒಡೆದಾಕ್ಬಿಟ್ಟು ನೆಟ್ಟದೆ ಗಿಡನ, ಚೆನ್ನಾಗಿ ಬರ್ತಾಯಿದೆ. ನಾನು ಒಣಗ ಅಂದರೆ ಪಾರ್ಟ್ ಗಿಡ ಸ್ವಲ್ಪನೂ ಡ್ಯಾಮೇಜ್ ಮಾಡಲಿಲ್ಲ, ಅಂದರೆ ಗಿಡಕ್ಕೆ ಸ್ವಲ್ಪನೂ ಟಚ್ಚೇ ಮಾಡಲಿಲ್ಲ ಬಿಡಿ. ಆ ಮಣ್ಣು ಹೇಗಿತ್ತು ಪಾಟ್ ಒಳಗಡೆ ಅದೇ ಥರನೇ ನೆಟ್ಬಿಟ್ಟು ಹಾಕಿದ್ದೀನಿ ಫ್ರೆಂಡ್ಸ್. ಇವತ್ತು ನಮ್ಮ ಮನೇಲಿ ತಿಂಡಿ ಮ ಚಪಾತಿ ಮತ್ತು ಸೋರೆಕಾಯಿ ಪಲ್ಯ. ಸೋರೆಕಾಯಿ ಪಲ್ಯ ತಿಂಡಿ ತಿಂದ್ಬಿಟ್ಟು ಕೆಲಸ ಮಾಡೋಣ, ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು. ಹೊರಗಡೆ ಹೋಗಿ ಬರೋಣ, ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ತಿಂಡಿ ತಿನ್ನೋಣ ಅಂದ್ಬಿಟ್ಟು ತಿಂಡಿ ತಿನ್ನೋಕ್ಕೆ ಅಂತ ಕುತ್ಕೊಂಡೆ. ನೋಡಿ ಫ್ರೆಂಡ್ಸ್, ಸೋರೆಕಾಯಿ ಮತ್ತು ಚಪಾತಿ. ನೋಡಿ ಯಾವ ಥರ ಕಾಮನಬಿಲ್ಲು ಕಟ್ಟಿದೆ ಅಂದರೆ ಸಕ್ಕತ್ತಾಗಿ ಕಟ್ಟಿದೆ ನೋಡಿ, ಎಷ್ಟು ನೀಟಾಗಿ ಕಟ್ಟಿದೆ ಅಂದರೆ ಒಂದು ಚೂರು ಗ್ಯಾಪ್ ಇಲ್ಲ ಮತ್ತು ಮೋಡನೂ ಇಲ್ಲ, ತುಂಬ ಚೆನ್ನಾಗಿ ಕಟ್ಟಿದೆ ಫ್ರೆಂಡ್ಸ್. ನೋಡಿ ಅಲ್ಲಿ ನಮ್ಮ ಹುಡುಗರೆಲ್ಲ ಆಟ ಆಡ್ತಾ ಇದ್ದಾರೆ. ಹಾಯ್ ಎಲ್ಲರೂ ಹಾಯ್ ಮಾಡಿ.
ನೋಡಿ ಫ್ರೆಂಡ್ಸ್, ಹೆಂಗೆ ನಂಗೆ ತುಂಬ ಖುಷಿ ಆಯಿತು. ಮೇಲೆ ಬಂದು ಮೂರು ಸ್ಟೇರು ಕೆಳಗಡೆ ಬಂದು ಎಷ್ಟು ನೋಡಿ ಈ ಥರ ಇಷ್ಟು ಕೆಳಗಡೆ ಬಂದ್ಬಿಟ್ಟು ಮೇಲ್ಗಡೆಯಿಂದ ಎಲ್ಲಿ ಹೋಗ್ಬಿಡುತ್ತಪ್ಪ ಕಾಮನ ಬಿಲ್ಲು ಅಂತ ಅಂದ್ಕೊಂಡು ಪಟ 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 ಬಂದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೂಪರ್ ವೀಸ್. ಇವಾಗ ಸ್ವಲ್ಪ ಡಿಮ್ ಆಯಿತು, ಯಾಕೆಂದರೆ ಮೋಡ ಎಲ್ಲ ಮುಚ್ಕೋತಾ ಇದೆ, ಕಾಮನ ಬಿಲ್ಲು ಹೋಗ್ತಾ ಇದೆ. ನೋಡಿ ಈ ಥರ ತುಂಬ ಸೂಪರ್ ಅಂದರೆ ಸೂಪರ್ ಕಾಣಿಸ್ತಿದೆ. ನೋಡಿ ಅಲ್ಲಿ ರೂಪಕ ಐತೆ, ರೂಪಕ ಹುಡುಗಿನ ಓಡಿಸಿ. ರೂಪಕ ಕಾಮನ ಬಿಲ್ ನೋಡು. ಓಯ್ ರೂಪಕ, ರೂಪಕ ವಿಡಿಯೋ ಮಾಡ್ತಾ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಮಾತಾಡ್ತಾನೆ ಇಲ್ಲ. ರೂಪಕ್ಕ ಕೇಳಿಸ್ತೈತಾ? ಅಲ್ಲೆಲ್ಲ ಆಟ ಆಡ್ತಾ ಇದ್ದಾರೆ. ರೂಪಕ್ ವಿಡಿಯೋ ಮಾಡ್ತೀನಿ ಅಂತ ಅರ ಶಿವ ಏನು ಅಂತ ಇಲ್ಲ. ನೋಡಿ ಫ್ರೆಂಡ್ಸ್, ಅಲ್ಲಿ ನಮ್ಮನೆ ಕಾಣಿಸ್ತಾ ಇದೆ. ಯೆಲ್ಲೋ ಕಲರ್ ಟ್ಯಾಂಕ್ ಇದೆಯಲ್ಲ, ಅದೇ ನಮ್ಮನೆ.
ಹಿಂಗಿದೆಯಲ್ಲ ಅಂದ್ರೆ ಅಮ್ಮ ಫೋಟೋದಲ್ಲಿ ಹಂಗೆ ಬರೋದು.
ಆ ಟೋಪಿ ಚೆನ್ನಾಗಿರೋದ್ ಮಾಡಿಲ್ಲ ಅವರು.
ನಾನು ಹಾಸನ್ ನ್ಯೂಸ್ ಮತ್ತೆ ಇದು ಬೆಂತಿದ್ದ ನ್ಯೂಸ್ ಚಾನೆಲ್ ಅಲ್ಲೆಲ್ಲ ನೋಡ್ತಿದ್ದೆ, ಎಲ್ಲ ಪ್ರೀತ್ ಪ್ರೀತ್ ಅಂತ.
ನಾನು ಹುಡುಕ್ತೆ ಪ್ರೀತಿ ಎಲ್ಲೋದ
ಇವ್ರು ಅದ್ರೊಳಗಡೆ ಕಾಣ್ತಿದ್ನಲ್ಲ
ಈ ರೇಷ್ಮೆ ನೋಡೋದು ನೆತ್ತಿ ವಿಡಿಯೋ ಮಾಡ್.
ಅಯ್ಯ ಇಲ್ಲ, ನನ್ನ ಮುಖ ನೋಡ್ಕೋತೇನೆ.
ಕಾರಲ್ಲಿ ಇವ್ರು ನೋಡಿದ್ರ ಅದ್ಯಾರೋ ರೇಷ್ಮೆ ವಿಡಿಯೋ ಮಾಡ್ತಾವಳೆ ಹಂಗೆ ಅಕ್ಕಿ ನಾವು ಮಾಡ್ತೀವಿ ಅಂತೆ.
ಕಾ ಇವಳು ಯಾಕೆ ಅಲ್ದಲ್ಲಿ ಅಂತ ಹುಡುಕ್ಲ ಕಣವ, ನಮಗ್ ಕೇಳ್ಯಾರು ನಾವ್ ಹೇಳಿವು.
ಅವಳು ಅಡಿಗೆ ಮಾಡಕ್ ಬರ್ತಾಳೆ. ನೀ
ಹ್ಞೂ.
ಒಂದ್ ಎರಡ್ ಕಾಯಿ ಮೂರ್ ಕಾಯಿ ಇದ್ವಾ ಸುತ್ಕೊಳ್ಳಿಲ್ಲ ಒಂದ್ ಹಂಗಂತ ಅಂದ್ರು.
ಐ ಮೂರ್ ಕಾಯಿ ಎಲ್ಲ ಎರಡು ಕೈ ಒಡೆಯಕ್ಕೆ ಕೊಡ್ಬೇಕು ಅಲ್ಲಿ. ನೀನ್ ತುರ್ಕೊಂಡೋಗಿದ್ ಲೆಕ್ಕ ಬರಲ್ಲ, ಅಲ್ಲಿ ದೇವ್ರಿಗೆ ಒಡೆಯಕ್ಕೆ ಎರಡು ಕಾಯಿ ಕೊಡ್ಬೇಕು.
ನಾಲ್ಕು ಬಗೆ ಇಲ್ಲ ಹಾಕೊಂಡು.
ನೋಡಿ ಫ್ರೆಂಡ್ಸ್, ನಮ್ಮ ಕಾವ್ಯ ಬಕೆಟಲ್ಲಿ ಪುರಿ ಇಟ್ಕೊಂಡು ಪುರಿ ತಿಂತವಳೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನ್ ಮಾಡೋದು ಫ್ರೆಂಡ್ಸ್.
ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಬೋಸಿ ಖಾಲಿ ಮಾಡಿ ಇಟ್ಕೊಳ್ಳೆ ತೋರ್ಸೆ.
ಹೇಳ
ಬೋಸೆ ಖಾಲಿ ಮಾಡಿದ್ದು ಫ್ರೆಂಡ್ಸ್, ನಾನು ಈಗ
ಇಲ್ಲ ಫ್ರೆಂಡ್ಸ್, ಇದ್ರ ತುಂಬಾ ಪುರಿ ಇದ್ವು. ಯಾಕೆ ಅಂದ್ರೆ ನಾವು ಆಂಜನೇಯ ದೇವಸ್ಥಾನಕ್ಕೆ ಚರಪ್ ಮಾಡಿಸಿದ್ಲು ಇವಳು ಕಾವ್ಯ. ಆ ಬಕೆಟ್ ಇಟ್ಕೊಂಡು ಅಟ್ಲೀಸ್ಟ್ ಒಂದು ಪ್ಲೇಟಿಗಾರ ಹಾಕೊಂಡು ತಿನ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಫ್ರೆಂಡ್ಸ್?
ಇಲ್ಲ ಫ್ರೆಂಡ್ಸ್.
ನನ್ಕಿಂತ ಕಚಾಡವಾಗಿ ತಿಂತಾಳೆ ಫ್ರೆಂಡ್ಸ್ ಇವಳು.
ಇವತ್ತೆಲ್ಲ ಬಿಲ್ಡಪ್ ತಗತಾವಳೆ ಬೋಸಿ ನನ್ ಮುಂದೆ ಇಟ್ಬಿಟ್ಟು.
ಇಲ್ಲ ಫ್ರೆಂಡ್ಸ್, ತಿನ್ ಎಷ್ಟು ಗೊತ್ತಾ, ಅರ್ಧ ಬೋಸಿ ಪುರಿ ಇದು ಒಬ್ಳೆ ಕುತ್ಕೊಂಡ್ ತಿದ್ದವಳೆ ನೋಡಿ ಫ್ರೆಂಡ್ಸ್.
ಊಟ ಬೇಡ ಅಂತ ಪುರಿ ತಿಂದು ಇಟ್ಬಿಟ್ಟವಳೆ ನಾನು.
ಇವಳು ಅವಳು ಅವಳೊಬ್ಳು ಮತ್ತೆ ಇವಳೊಬ್ಳು ಇಬ್ರೇ ಖಾಲಿ ಮಾಡ್ತಾರದ.
ನೋಡಿ ಫ್ರೆಂಡ್ಸ್, ಈ ರೇಷ್ಮಾ ಪ್ರಶಾಂತ್ ಸತ್ಯ ಅಂದು ಒಂದು ಹೇಳಲ್ಲ. ಒಂದ್ ಬೋಸಿ ಪುರಿ ನಾವು ತಿನ್ನಕ್ ಆಗುತ್ತಾ?
ನೀವು ಸಬ್ಸ್ಕ್ರೈಬ್ ಮಾಡಬೇಡಿ,
ಅಲ್ಲ, ತಿನ್ನಕ್ ಆಗುತ್ತಾ ಫ್ರೆಂಡ್ಸ್ ಹೇಳಿ.
ನೀವು ವಿಡಿಯೋ ನೋಡ್ಬಿಡಿ ಫ್ರೆಂಡ್ಸ್.
ಎಲ್ಲ ಲೈಕ್ ಮಾಡೋದೆಲ್ಲನೂ ಕ್ಯಾನ್ಸಲ್ ಮಾಡಿ.
ನಿಲ್ಲಿಸ್.
ಲೈಕ್ ಮಾಡಬೇಡಿ, ಸಬ್ಸ್ಕ್ರೈಬ್.
ಹ್ಮ್ ಮಾಡ್ಬೇಡಿ.
ರಗಣ ಹೇಳಿ ರಗಣ, ನೀವು ತಿಂದವಳ ತಿಂದಿಲ್ವಾ ಅಂತ.
ಆಂಟಿ, ಮಮತಾ ಆಂಟಿ ನಿಲ್ಲಿಸ್ಬೇಕಾ ಯೂಟ್ಯೂಬ? ಇನ್ನೇನಿಲ್ಲ, ಅದಕ್ಕೆ ರಿಪೋರ್ಟ್ ಹೊಡೆದ್ಬಿಡಿ ಸಾಕು.
ಹ್ಮ್ ಅವ್ರು ಹೇಳಿ ಬೇಕಾದ್ರೆ ನಾವು ತಿಂದಿದ್ದೀನಿ ಸತ್ಯ ಹೇಳ್ತಾ ಇದೀನಿ ಅನ್ನೋದಿದ್ರೆ ಹೇಳೋಣ.
ಹಾ
ಅದಕ್ಕೆ ರಿಪೋರ್ಟ್ ಏನೋ ಹೊಡಿಬೇಕಲ್ಲ, ಏನೋ ನಿಲ್ಸಕ್ಕೆ. Copyright copyright copyright.
ಪಾಪ ಸರಿಯಾಗಿರೋ ಒಂದು ನೂರು ಕಮೆಂಟ್ ಹಾಕು.
ಯಾಕೆ ಇದು ಈಗ ಒಂಚೂರು ದಪ್ಪ ಆಗ್ಬಿಟ್ಟಿದ್ದೀನಿ ಮುಖದಲ್ಲಿ, ಏನ್ ಮಾಡೋದಕ್ಕ?
ಅಯ್ಯಯ್ಯೋ, ಇಲ್ಲಿ ಅಯ್ಯ ಅಯ್ಯೋ
ಯಾಕೆ ರೂಪಕ್ಕ ಹೆಂಗ್ ಬಿದ್ದೋತಿದ್ಯಾ?
ಪುರಿ ತಿಂದು
ಮಮತಕ್ಕ ನಿಮ್ದು ಮುಖ ಎಷ್ಟು ಕ್ಲಾರಿಟಿ ಕಾಣಿಸ್ತೈತೆ ನೋಡಿ ಹೆಂಗೆ ಅಲ್ವಾ?
ಡೌಟ್ ಕೇಳ್ದಾಗ ಅದು ಅದು ಹಿಂಗೆ ಮಾಡ್ಕೊತಾವಳೆ.
ರೂಪ ಪುರಿ ತಿಂದ್ಬಿಡ್ತಲ್ಲ, ಪುರಿ ಮೂಟೆ ಐತೆ.
ಏ ರೂಪಾಗ ಪುರಿ ಕೊಡ್ತೀನಿ ತಾ ಬೋಶೆ ಕೊಡ್ಲಾ?
ಅಲ್ವಾ?
ಹಾ
ಸುಮ್ಮನಿರೇ.
ಅದ್ ಬೇರೆ ರೂಪಕ್ಕ ಸುಮ್ನಿರ್ ಬೈಯುತ್ತೆ, ಬೇಡ ಸುಮ್ನಿರವ ನೀನ್ ಹಂಗೆಲ್ಲ ಮಾಡ್ಬೇಡ, ಆಮೇಲೆ ಹಂಗೆಲ್ಲ ಮಾಡ್ತೀನಿ ಅಂತ ಬೈ ಬೈಸ್ಬೇಡ
ರೂಪಾಗ ಕೆಲ ಕೆಲ್ಸ ಅಲ್ಲಿ ಕೆಲ ಕೆಲ ಕೆಲ್ಸ ಮಾಡ್ತಾವಳೆ ರೂಪಾಗ ನಿಜ.
ರೂಪಕ್ಕ.
ಅಲ್ಲ ಕಣ್ರಿ,
ಅಯ್ಯ ಹಂಗೆಲ್ಲ ಎರ್ಚ್ಬಾರ್ದು ಪುರಿಯ.
ಏ ತೆಗಿಯೇ ಮರ್ಯಾದೆನ ತೆಗಿಯ ತೆಗಿಯೇ ಓರಿ.
ದೇವ್ರದ್ದು ಕಣ್ರಪ್ಪಕ್ಕ, ಅದ ಹಂಗಿರುತ್ತಲ್ಲ.
ಅವನು ಎಷ್ಟೋ ದಿವಸ ವಾಪಸ್ ಬಂದ ಫೋನಿಗೆ ಇಟ್ಕೊಂಡ್ರೆ ಮಾತಾಡ್ತಾನೆ ಇರ್ತಾನಂತೆ, ಮರ್ತ್ಬಿಟ್ರೆ ಐಡಿಸ್ಬಿಡ್ತು.
ಅಲ್ಲ, ಇಂಥ ಮರ್ವಂತ ನನಗೆ ನಾನೇ ಅವತ್ತಿಂದ ಸುಮ್ಮನೆ ಕೂತ್ಕೊಳ್ಳಿ ಅಲ್ಲ, ನನಗೆ ಇಂಥ ಮರ್ವ ಯಾಕೆ ಫೋನ್ ಹಿಡ್ಕೊಂಡು ಕಿವಿಲ್ ಮಾತಾಡ್ಕೊಂಡು ಫೋನ್ ಇಲ್ಲ ಅಂತ
ನೀನಾ ಬುಲ್ಲಿನ?
ಇವ್ರೇ.
ನಾನೇ ಮೊನ್ನೆ ಗೀತಂಡಿ ಮನೆ ಚರ್ಬಿ
ಅವನು ಗೌರ್ಮೆಂಟ್ಗೆ ಬಿತ್ತಲ್ಲಪ್ಪ ನಿನ್ ಅಂತ ಅಂದ ತಕ್ಷಣ ನಾನು ಯಾವ ಗೌರ್ಮೆಂಟ್ ಬಂದಿದ್ದೆ
ಹ್ಞೂ, ಮೊನ್ನೆ ಚ ನನ್ನ ತೊಡೆ ಮೇಲೆ ಫೋನ್ ಇತ್ತಲ್ಲ, ಸುಮ್ಮನೆ ಕುತ್ಕೊಂಡೆ ನೋಡ್ದೆ ಫೋನಿಗೆ ಜ್ಞಾನ ಆಯ್ತಾಳ ಇಲ್ವ ಇವಳು ಅಂತ. ಹೋಯ್ತೆ ಅಂದು ಗಾಡಿ ಹತ್ತ ತುದಿಗೆ ಕುಮ್ಮು ಫೋನ್ ಎಲ್ಲಿ ಅಂತ ಕೇಳ್ತಾಳೆ.
ಈ ಹೇಳ್ತಲ್ವ, ನನ್ನ ಕೈಯಲ್ಲಿ ಏನಿದ್ರು ನೆನಪಾಕಲ್ಲ ಹೋಗತ್ತೆ ಮರವಾಗ ಹೋಯ್ತು.
ಹಾಂ
ಹಂಗ ಕೈಯಲ್ಲಿ ಇರ್ತಾವ, ಹಂಗ ಬಿಟ್ಬಿಟ್ಟು ಬರೋದೇ ಮರ್ತೋಗ್ತವೆ.
ಹ್ಮ್ ನಾನು ನಾನು ಅದಕ್ಕೆ ಇಟ್ಕೊಳ್ಳೋದಿಲ್ವಲ್ಲ.
ಇನ್ನೊಂದು ಸಹ ನನಗೆ ಅವತ್ತಿಂದ ಯಾರ ಕೈ ಹಾಕಿದ್ರೆ ಅದೇ ನೆನಪು.
ಹಾಕಳಮ್ಮ ಹಾಕಳಮ್ಮ ಪ್ಲೀಸ್, ಇನ್ನು ವಿಡಿಯೋ ಮಾಡ್ತಿಲ್ಲ ಹಾಕಳಮ್ಮ. ಹಂಗಲ್ಲ ಕಣೆ, ಏ ಆ ಥರ ಅಲ್ಲ, ಹಿಂಗ್ ಮೇಕ್ ಹಾಕ ಅಂತ ಇರೋದು.
ಓ
ಹಾಕಳಮ್ಮ ಹಿಂಗ್ ಹಾಕಳಮ್ಮ. ಇಲ್ಲಿ ಆಯ್ತಿ ಐದು ಸಿಕ್ಸೆ ಸಿಕ್ಸೆ ಗೀತ ಹಂಗೆ ಐ ಸಿಕ್ಸೆ ಏನಾಗಲ್ಲ.
ಬೇಡ ಸುಂದರ, ವಿಡಿಯೋಗೋಸ್ಕರ ಮುದ್ಕಿನೆಲ್ಲ ಆಂಟಿಕ್ ಮಾಡ್ತಾಳಲ್ಲೇ.
ಐ ಸಿಕ್ಸೆ ಏನಾಗಲ್ಲ ಗೀತಾ, ಹಂಗೆ ಸಿಕ್ಸೆ. ನೋಡಿ ಫ್ರೆಂಡ್ಸ್, ನಮ್ ಗಾಯತ್ರಮ್ಮ ನೋಡಿ ಫ್ರೆಂಡ್ಸ್ ಹೆಂಗ್ ಕಾಣಿಸ್ತೈತಿ ಅಂತ, ಹೆಂಗ್ ಹದಿನೆಂಟು ವರ್ಷದ ಹುಡುಗಿ ಕಂಡಂಗ್ ಕಾಣ್ತೈತಿ ನೋಡಿ. ಹ್ಞೂ ಚೆನ್ನಾಗ್ ಕಾಣ.
ಫ್ಯಾಮಿಲಿ ಇಲ್ಲ.
ಹಾಂ
ಅಲ್ಲ, ಕಣ್ ಕರೆಕ್ಟ್ ಆಗಿದ್ದಾರ ಹದಿನೆಂಟು ವರ್ಷದ ಹುಡುಗಿ ಅಂತ ಯಾವ್ದು ಹೇಳಕ್ಕಲ್ಲ, ಸುಮ್ಮನೆ ಕಟ್ ಮಾಡು.
ನಿನ್ನನ್ನು ಹದಿನೆಂಟು ವರ್ಷದ ಹುಡುಗಿ ಅಂತಾರ?
ಏನ್ ಸಾಂಬಾರೆ?
ಆ
ಏನ್ ಸಾಂಬಾರು ನಿಮ್ಮ ಮನೇಲಿ? ಏನ್ ಸಾಂಬಾರು?
ಟೊಮೊಟೊ ಸಾಂಬಾರು ಅವತ್ತು ಮಾಡಿದ್ನಲ್ಲ.
ನವಿ.
ನಮ್ಮನೇಲೆ ಟೊಮೊಟೊ, ಕಾಯಿ ಕಾಯಿ ಈರುಳ್ಳಿ, ಸಾಂಬಾರ್ ಸೊಪ್ಪು,
ಟೊಮೆಟೊ ಸಾರು ಹೆಂಗೆ ಮಾಡ್ತೀಯ?
ಒಂಚೂರು ಹುಳಿ.
ಒಂದು ನಾಲ್ಕು ಜೀರಿಗೆ, ಒಂದಿಷ್ಟು ಹುಣ್ಸೆಹಣ್ಣು ಹಾಕೊಂಡು ರುಬ್ಬಿಟ್ಟು ಈರುಳ್ಳಿ ಕುಯ್ಬಿಟ್ಟು ಮಾಮೂಲಿ ಮೊಟ್ಟೆ ಸಾರಿಗೆ ಒಗ್ಗರಣೆ ಹಾಕ್ತೀವಲ್ಲ ಹಂಗೆ ಹಾಕೋದು.
ಟೊಮೆಟೊ ಹಣ್ಣಿನ ಸಾರಿಗೆ ಹುಳಿ ಬೇರೆ ಬಿಡ್ತೀಯಾ?
ಹಾಂ,
ಹುಣ್ಸೆಹಣ್ಣು ಬಿಟ್ರೆ ಮೀನು ಸಾರು ಮೀನು ಹುಳಿದಂಗೆ ಇರುತ್ತೆ,
ಮೀನು ಸಾಂಬಾರು
ಹ್ಮ್, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ ಚೆನ್ನಾಗಿರುತ್ತೆ.
ಟೇಸ್ಟೇ ಬೇರೆ ಥರ ಆಗುತ್ತೆ.
ನಾನಾ
ಜೀರಿಗೆ ಹಾಕ್ತೀರಾ?
ಹ್ಞೂ, ನಾನೇನು ಜೀರಿಗೆ
ಒಂದು ನಾಲ್ಕು ಜೀರಿಗೆ ಹಾಕ್ಬೇಕು ಚೆನ್ನಾಗಿರುತ್ತೆ.
ನಾನು ಆ ಥರ ಅಲ್ಲ, ಈರುಳ್ಳಿ, ಟೊಮಟೊ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಒಂದು ಒಂದು ಐದಾರು ಹಸಿಮೆಣ್ಸಿನ್ಕಾಯಿ
ಹಾಕಲ್ಲ. ಹಾಂ, ಹಾಂ, ಹಸಿಮೆಣ್ಸಿನ್ಕಾಯಿ ಏನಕ್ಕೆ?
ಬೇಯಿಸ್ಕೊತೀರಾ? ನಾವು ಬೇಯಿಸೋ ಗೀಸೋ ಸೀನಿಲ್ಲ.
ಬೇಯಿಸ್ಬಿಟ್ಟು, ಅಲ್ಲ ರುಬ್ಬಿಟ್ಟು,
ನಾನು ಅಷ್ಟೇ ರುಬ್ಬಿದ್ದೆ ಅಷ್ಟೇ.
ಟೊಮೆಟೊ ಬೇಯಿಸಿ ಸಾರು ಮಾಡಿದ್ರೆ
ಇಲ್ಲ ರುಬ್ಬಿರುವಾಗದೆ.
ನಾನು ಮಿಕ್ಸಿ ಜಾರ್ ಒಳಗಡೆಗೆ ಒಂದು ಪಿತ್ತ ಹುಣ್ಸೆಹಣ್ಣು ಹಾಕ್ತೀನಿ,
ಚೆನ್ನಾಗಿರುತ್ತಂತೆ.
ಹೆಂಗ್ ಗೊತ್ತಾ, ಅದನ್ನ ಬೇಯಿಸಿ ಅದನ್ನ ಹಾರಕ್ಕಿಟ್ಟು ಅದನ್ನ ಕಿವುಚಿ ಅದನ್ನ ಒಗ್ಗರಣೆ ಹಾಕೋದ್ಕಿನ್ನ
ಅದ್ರೊಳಗಡೆಗೆ ರುಬ್ಬೈತೀನಿ. ಇದು
ಅಲ್ಲ ಕಣೆ, ಕಿವುಚಿ ಇದು ಮಾಡಿದ್ರು.
ಮಿಕ್ಸಿ ಜಾರ್ಗೆ ರಪ್ಪ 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 ರಪ್ಪ.